ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಆರುನೂರ ಮೂವತ್ತೊಂದನೆಯ ನಾಮ ದಿವ್ಯಗಂಧಾಢ್ಯ, ದಿವ್ಯವಾದಂತಹ ಸುಗಂಧದಿಂದ ಕೂಡಿರೋಂಥವಳು. ದೇವಲೋಕದಂತಹ ದಿವ್ಯ ಸುಗಂಧಗಳಿಂದ, ದೇವಲೋಕದ ದಿವ್ಯ ಸುಗಂಧಗಳಿಂದ ಅರ್ಚಿಸಲ್ಪಡುವಂಥವಳು ಆ ಶ್ರೀಮಾತೆ. ಮಾತೆಯನ್ನು ಪೂಜೆ ಮಾಡುವಾಗ ಸುಗಂಧಭರಿತವಾದಂತಹ ಪುಷ್ಪಗಳು, ಗಂಧ, ಧೂಪ, ಕರ್ಪೂರ, ಹೀಗೆ ನಾನಾ ರೀತಿಯ ಸುವಾಸನಾ ದ್ರವ್ಯಗಳನ್ನು ಆಕೆಗೆ ಅರ್ಪಿಸಿ ದೇವಿಯನ್ನು ಪ್ರಸನ್ನಗೊಳಿಸುವಂತಹ ಕ್ರಮವನ್ನು ಅನುಸರಿಸ್ತೀವಿ ನಾವೆಲ್ಲ. ದಿವ್ಯ ಪ್ರಭೆಯಿಂದ ಕೂಡಿರುವಂತಹ ಆ ಮಾತೆಯ ಸುತ್ತ ದಿವ್ಯ ಕಂಪು ಪಸರಿಸಿರುತ್ತೆ. ಜಗತ್ತನ್ನೇ ಸಂಮೋಹನಗೊಳಿಸುವಂತಹ ಮಧುರ ಸುಗಂಧ ಆಕೆ ಸುತ್ತಲೂ ಇರುತ್ತೆ. ಈಗ ನಾವು ವೈದ್ಯಕೀಯ ಕ್ಷೇತ್ರದಲ್ಲೂ ನೋಡ್ಬೋದು, ಅರೋಮಾಥೆರಪಿ, ಸುಗಂಧ ಹೇಗೆ ಮನುಷ್ಯನ ಮನಸ್ಸನ್ನು ಪ್ರಶಾಂತಗೊಳಿಸುತ್ತೆ, ಅವನ ಒಂದು ಉದ್ವೇಗವನ್ನು ಕಡಿಮೆಗೊಳಿಸುತ್ತೆ ಅನ್ನೋದನ್ನು ನಾನಾ ಸಂಶೋಧನೆಗಳು ತಿಳಿಸಿವೆ. ಹೂವಿನ ಸುಗಂಧಗಳು, ಅದರಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಇಲ್ಲ, ಪ್ರಕೃತಿ ಸಹಜವಾದಂತಹ ಹೂವಿನ ಸುಗಂಧ ಅದು ನಮ್ಮ ತಲೆನೋವನ್ನು ನಿವಾರಿಸುತ್ತೆ, ಮನಸ್ಸಿನ ಒತ್ತಡವನ್ನು ನಿವಾರಿಸುತ್ತೆ, ದುಗುಡವನ್ನು ಕಡಿಮೆ ಮಾಡುತ್ತೆ. ಹೀಗಾಗಿ ಹೂವಿನ ಸುಗಂಧದಿಂದ ಮನುಷ್ಯನ ಮಾನಸಿಕ ಕ್ಲೇಶಗಳನ್ನು ಕಡಿಮೆಗೊಳಿಸುವಂತಹ ಚಿಕಿತ್ಸೆಗಳನ್ನು ಈಗ ನೀಡ್ತಾ ಇರೋದನ್ನ ನಾವು ಕಾಣ್ತೀವಿ. ಹಾಗೆ ಆ ಜಗನ್ಮಾತೆಯ ಸುತ್ತ ಒಂದು ದಿವ್ಯ ಸುಗಂಧ ಹರಡಿದೆ. ಹಾಗಾಗಿ ಆಕೆಯ ಬಳಿಗೆ ಯಾರ್ಯಾರು ಹೋಗ್ತಾರೋ ಅವರೆಲ್ಲರ ಮನಸ್ಸು ತಾನಾಗೆ ಪ್ರಶಾಂತ ಸ್ಥಿತಿಗೆ ಬರುತ್ತೆ, ತಾನಾಗೆ ಮನಸ್ಸು ಏಕಾಗ್ರತೆಯನ್ನು ಹೊಂದುತ್ತೆ. ಮಾತೆಯಲ್ಲಿ ಆ ಏಕಾಗ್ರ ಚಿತ್ತ ಭಕ್ತಿ ಭಾವವನ್ನು ಹೊಂದುತ್ತೆ. ಯಾವಾಗ ನಾವು ಭಕ್ತಿಯಿಂದ ಮಾತೆಯನ್ನು ಪೂಜಿಸ್ತೀವಿ, ಅದರ ಫಲ ನಮಗೆ ಉತ್ತಮವಾಗಿ ದೊರಕುತ್ತೆ. ಮಾತೆಯ ಸಾಕ್ಷಾತ್ಕಾರಕ್ಕೆ ಇದು ಒಂದು ಹಾದಿಯೂ ಆಗತ್ತೆ. ಹಾಗೆ ದಿವ್ಯ ಸುಗಂಧಗಳನ್ನು ಪೂಜೆ ಮಾಡುವಾಗಲೂ ಅಷ್ಟೇ, ಪೂಜಿಸುವವರ ಮನಸ್ಥಿತಿ ಸಮಾಧಾನ ಸ್ಥಿತಿಯಲ್ಲಿರುತ್ತೆ. ಆ ದಿವ್ಯ ಸುಗಂಧ ಅವರ ಮನಸ್ಸಿನ ಉದ್ವೇಗವನ್ನು, ಉದ್ರೇಕವನ್ನು, ಕ್ಲೇಶಗಳನ್ನು ಕಡಿಮೆಗೊಳಿಸಿ ಪ್ರಸನ್ನ ಸ್ಥಿತಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ನಾವು ದೇವರ ಪೂಜೆಗೆ ಒಳ್ಳೆಯ ಉತ್ತಮ ಸುಗಂಧ ಇರುವಂತಹ ಹೂವನ್ನು ಆರಿಸ್ಕೊಳ್ಳೋದು, ಅದನ್ನಷ್ಟೇ ದೇವರಿಗೆ ಅರ್ಪಿಸಬೇಕು ಅಂತ ಹೇಳೋದು. ಅದು ನಮ್ಮ ಮನಸ್ಸಿನ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಉಂಟು ಮಾಡುತ್ತೆ. ಆರುನೂರ ಮೂವತ್ತೆರಡನೆಯ ನಾಮ ಸಿಂಧೂರ ತಿಲಕಾಂಚಿತ. ಸಿಂಧೂರ ತಿಲಕದಿಂದ ಅಲಂಕರಿಸಲ್ಪಟ್ಟವಳು. ಸ್ತ್ರೀಯರು ಸೌಭಾಗ್ಯ ಸಂಕೇತವಾಗಿ ಬಳಸುವಂತಹ ಸಿಂಧೂರ ಶ್ರೀಮಾತೆಯ ಪೂಜೆಯಲ್ಲಿ ವಿಶೇಷವಾದಂತಹ ಸ್ಥಾನ ಪಡೆದಿದೆ. ಶ್ರೀದೇವಿಯ ಅಖಂಡ ಸೌಭಾಗ್ಯವನ್ನು ಸೂಚಿಸತ್ತೆ ಆಕೆಯ ಹಣೆಯಲ್ಲಿ ಶೋಭಿಸ್ತಾ ಇರುವಂತಹ ಸಿಂಧೂರ ತಿಲಕ. ಆ ದೇವಿಯ ಶುಭ್ರ ಶ್ವೇತ ಕಾಂತಿಯುತವಾದಂತಹ ಹಣೆಯಲ್ಲಿ ಹೊಳಿತಾ ಇರುವಂತಹ ಕೇಸರಿ ವರ್ಣದ ಸಿಂಧೂರ ಆಕೆಯ ಸೌಂದರ್ಯವನ್ನು ಮತ್ತಷ್ಟು ವರ್ಧಿಸುತ್ತೆ. ಈ ಸಿಂಧೂರ ಸ್ತ್ರೀಯರಿಗೆ ಒಂದು ವಿಶೇಷ ಶೋಭೆಯನ್ನು ತಂದುಕೊಡೋದು, ಅವರಿಗೆ ಒಂದು ಉತ್ತಮವಾದಂತಹ ಗೌರವವನ್ನು ತಂದುಕೊಡುತ್ತೆ. ಹಾಗಾಗಿ ನಮ್ಮಲ್ಲಿ ಸಿಂಧೂರವನ್ನು ಧರಿಸೋದು ಒಂದು ಉತ್ತಮ ಸಂಸ್ಕಾರ ಅಂತ ಹೇಳ್ತೀವಿ. ನೋಡಿದವರು ಅವರ ಬಗ್ಗೆ ಕೈ ಮುಗಿಬೇಕು, ಅವರ ಬಗ್ಗೆ ಒಂದು ಒಳ್ಳೆಯ ಸದಭಿಪ್ರಾಯ ಮೂಡಬೇಕು. ಆ ರೀತಿಯಾದಂತಹ ಕೆಲಸವನ್ನು ಮಾಡುತ್ತೆ ಹಣೆಯಲ್ಲಿರುವಂತಹ ಕುಂಕುಮ. ಅದಕ್ಕಾಗಿ ನಮ್ಮ ಸಂಸ್ಕೃತಿ ಕುಂಕುಮಕ್ಕೆ, ಸಿಂಧೂರಕ್ಕೆ ಒಂದು ಮಹತ್ತರವಾದಂತಹ ಸ್ಥಾನವನ್ನು ಕೊಟ್ಟಿದೆ. ಆರುನೂರ ಮೂವತ್ತ್ಮೂರನೆಯ ನಾಮ ಉಮಾ, ಉಮಾ ಸ್ವರೂಪಿ. ಉಕಾರೇ ವಿಷ್ಣುರಾಸ್ಥಿತಃ ಅನ್ನೋ ಶ್ರುತಿಯಂತೆ ಉ ಅಂದರೆ ವಿಷ್ಣು, ಮಾ ಅಂದರೆ ಲಕ್ಷ್ಮಿ. ವಿಷ್ಣು ಮತ್ತು ಲಕ್ಷ್ಮಿಯರ ಸ್ವರೂಪವಾಗಿ ತೋರ್ತಾ ಇದ್ದಾಳೆ ಈ ಜಗನ್ಮಾತೆ. ಉತ್ತಮವಾದಂತಹ ಒಂದು ಚಿತ್ತವೃತ್ತಿಗೆ ಉಮಾ ಅಂತ ಹೆಸರಿದೆ. ಇದ್ರ ಬಗ್ಗೆ ಸೂತ ಸಂಹಿತೆಯಲ್ಲಿ ಒಂದು ಮಾತನ್ನು ನಾವು ಕಾಣಬಹುದು. ಪರಾನುಭೂತಿಂ ಭವಪಾಶನಾಶಿನೀಂ ಸದಾಶಿವಸ್ಯಾಪ್ಯತಿಶೋಭನಾಢ್ಯಾಂ ಉಮಾಭಿಧಾಮುತ್ತಮ ಚಿತ್ತವೃತ್ತಿಂ ನಮಾಮಿ ನಾನಾವಿಧ ಲೋಕವೈಭವಂ. ಭವನಾಶಿನಿಯು ಸದಾಶಿವನಿಗೆ ಅತಿ ಶೋಭನಳಾಗಿಯೂ ನಾನಾ ವಿಧವಾದಂತಹ ಲೋಕ ವೈಭವಗಳನ್ನು ಹೊಂದಿರೋಳು ಉಮಾ ಅನ್ನೋ ಹೆಸರನ್ನು ಹೊಂದಿರುವಂತಹ ಪರಾನುಭೂತಿ ಅನ್ನುವಂತಹ ಉತ್ತಮ ಚಿತ್ತವೃತ್ತಿಯನ್ನು ನಾನು ನಮಸ್ಕರಿಸ್ತೀನಿ. ನಿರಂತರ ಅಂತರ್ಮುಖಳಾಗಿದ್ದು ತನ್ನ ಆತ್ಮದ ಬೆಳಕಿನಿಂದಲೇ ಗೋಚರಳಾಗಿದ್ದು ಆನಂದಾಮೃತವನ್ನು ಅನುಭವಿಸುವಂತಹ ಕೇವಲ ಪ್ರಜ್ಞಾಸ್ವರೂಪಿ ಉಮಾ. ಉಮಾ ಅಂದರೆ ಉ ಮ ಅ ಅನ್ನುವಂತಹ ಈ ಮೂರು ಅಕ್ಷರಗಳಿಂದ ಕೂಡಿರುವಂತಹ ಪ್ರಣವ ಸ್ವರೂಪ ಆಗೋದ್ರಿಂದ ಆ ದೇವಿ ಪ್ರಣವ ಸ್ವರೂಪಳು.
ಅಕಾರೋಕಾರ ಮಕಾರ ಮದೀಯೇ ಪ್ರಣವೇ ಸ್ಥಿತಾಃ ಉಕಾರಂಚ ಮಕಾರಂಚ ಅಕಾರಾಂಚ ಕ್ರಮೇರಿತಂ ತ್ವದೀಯಂ ಪ್ರಣವಂ ವಿದ್ಧಿ ತ್ರಿಮಾತ್ರಂ ಪ್ಲುತಮುತ್ತಮಂ ಅಂತ ಲಿಂಗ ಪುರಾಣದಲ್ಲೊಂದು ಮಾತು ಕಂಡುಬರುತ್ತೆ. ಪರಶಿವ ದೇವಿಯನ್ನ ಕುರಿತು ಹೇಳಿರೋದು, ಅಕಾರ ಉಕಾರ ಮಕಾರಗಳು ನನ್ನ ಪ್ರಣವದಲ್ಲಿದೆ, ಉಕಾರ ಮಕಾರ ಅಕಾರಗಳ ಕ್ರಮದಲ್ಲಿರೋದು ನಿನ್ನ ಪ್ರಣವ ಅನ್ನುವಂತಹ ಮಾತಲ್ಲಿದೆ. ಇದನ್ನು ದೇವಿ ಪ್ರಣವ ಅಂತ ಹೇಳ್ತಾರೆ. ನಮ್ಮ ಉಸಿರು ಒಳಗೆ ಹೋಗುವಾಗ ಊ ಅನ್ನುವಂತಹ ಶಬ್ದವಾಗತ್ತೆ. ಅದೇ ಉಸಿರು ಹೊರಗೆ ಬರುವಾಗ ಹ್ಮ್ ಅನ್ನುವಂತಹ ಶಬ್ದ ಕೇಳಿ ಬರುತ್ತೆ. ಅಕಾರ ಸಾಕ್ಷಿ ಚೈತನ್ಯವಾಗಿರುತ್ತೆ. ಮೋಕ್ಷ ಕ್ರಮದಲ್ಲಿ ಅಜಪ ಮಂತ್ರವಾದಂತಹ ಹಂಸ ಅದು ಕ್ರಮೇಣ ಅದು ಸೋಹಂ ಸೋಹಂ ಅಂತಾಗುವಂತೆ ಉ ಮ ಅ ಅನ್ನೋದು ಅ ಉ ಮ ಆಗಿ ಓಂ ಅನ್ನುವಂತಹ ಧ್ವನಿ ಇಲ್ಲಿ ಕೇಳಿ ಬರುತ್ತೆ. ಇದರ ಬಗ್ಗೆ ಮಹಾವಾಸಿಷ್ಠದ ಒಂದು ಮಾತು ಇದೆ. ಓಂಕಾರ ಸಾರ ಶಕ್ತಿತ್ವಾದುಮೇತಿ ಪರಿಕೀರ್ತಿತ. ಓಂಕಾರ ಸಾರದ ಶಕ್ತಿಯಾಗಿರೋದ್ರಿಂದ ಉಮಾ ಅಂತ ಈಕೆಯನ್ನು ಕರೆಯಲಾಗಿದೆ. ಮತ್ತೊಂದು ಪಾರ್ವತಿಗೆ ಉಮಾ ಅನ್ನೋ ಹೆಸರು ಯಾಕೆ ಬಂತು ಅನ್ನೋ ಒಂದು ಉಲ್ಲೇಖ ಕಂಡು ಬರುತ್ತೆ. ಹಿಮವಂತನ ಮಗಳಾಗಿ ಜನಿಸಿರುವಂತಹ ಪಾರ್ವತಿ ತಾನು ಶಿವನನ್ನೇ ವಿವಾಹವಾಗಬೇಕು ಅಂತ ನಿಶ್ಚಯಿಸಿ ಶಿವನನ್ನು ಒಲಿಸ್ಕೊಳ್ಳೋಕ್ಕೋಸ್ಕರ ತಪಸ್ಸು ಮಾಡೋಕ್ಕೆ ನಿರ್ಧರಿಸ್ತಾಳೆ. ತಂದೆ ತಾಯಿಯರಿಗೆ ನಮಸ್ಕರಿಸಿ ಅವರ ಅನುಮತಿಯನ್ನು ಪಡೆದು ನಾನು ತಪಸ್ಸು ಮಾಡೋಕ್ಕೆ ಕಾಡಿಗೆ ಹೋಗ್ತೀನಿ ಅಂತ ಹೊರಟಾಗ ಯಾವ ತಾಯಿ ತಾನೇ ಸಹಿಸ್ತಾಳೆ ಅದನ್ನ? ತನ್ನ ಮಗಳು ತಪಸ್ಸಿಗೆ ಹೊರಟು ನಿಂತಿದ್ದಾಳೆ, ದುಃಖವಾಗತ್ತೆ ತಾಯಿಗೆ, ಹೊರಡ್ತಾ ಇರುವಂತಹ ಮಗಳನ್ನು ತಡಿಬೇಕು. ಹಾಗೆ ಓ ಓ ಮಾ ಮಾ ಅಂತ ಹೇಳ್ತಾಳೆ. ಅಂದರೆ ತಪಸ್ಸಿಗೆ ಹೋಗಬೇಡ ಅಂತ ಕರೆದ್ಲು. ಅದರಿಂದ ಊ ಮಾ ಅಂತ ಹೇಳಿದ್ರಿಂದ ದೇವಿಯ ಅಂದಿನಿಂದ ಉಮಾ ಅನ್ನುವಂತಹ ಒಂದು ಹೆಸರನ್ನು ಪಡೆದು ಖ್ಯಾತಿವಂತಳಾದ್ಲು. ಆರುನೂರ ಮೂವತ್ತ್ನಾಲ್ಕನೆಯ ನಾಮ ಶೈಲೇಂದ್ರ ತನಯ. ಪರ್ವತಗಳ ರಾಜನಾದಂತಹ ಹಿಮವಂತನ ಪುತ್ರಿಯಾಗಿ ಅವತರಿಸಿದವಳು. ದೇವಿ ಪುರಾಣದಲ್ಲೂ ಇದ್ರ ಬಗ್ಗೆ ಒಂದು ಉಲ್ಲೇಖ ಇದೆ. ಜಾತಾ ಶೈಲೇಂದ್ರ ಗೇಹೇ ಸಾ ಶೈಲರಾಜಸುತಾ ತತಃ. ಶೈಲೇಂದ್ರನ ಮನೆಯಲ್ಲಿ ಜನಿಸಿ ಆಕೆ ಶೈಲರಾಜಸುತೆ ಅಂತ ಅನ್ಸ್ಕೊಂಡಿದ್ದಾಳೆ. ಭಕ್ತರ ಅನುಗ್ರಹಕ್ಕಾಗಿ, ದುಷ್ಟ ಶಕ್ತಿಯ ವಿನಾಶಕ್ಕಾಗಿ ತಾಯಿ ಆ ಪರಬ್ರಹ್ಮ ಸ್ವರೂಪಿ ಬೇಕಾದಂತಹ ರೂಪವನ್ನು ತಳೆದು ಬರ್ತಾಳೆ. ನಾನಾ ಅವತಾರಗಳನ್ನು ತಾಳಿ ಭಕ್ತರ ಉದ್ಧಾರಕ್ಕಾಗಿ, ಭಕ್ತರ ಒಂದು ಸಲ ಭಕ್ತರನ್ನು ಸಲಹುವುದಕ್ಕಾಗಿ, ಎಲ್ಲೆಲ್ಲಿ ದುಷ್ಟಶಕ್ತಿ ವಿಜೃಂಭಿಸತ್ತೆ ಅದನ್ನು ನಿವಾರಿಸೋದಕ್ಕಾಗಿ ಅವತರಿಸೋದೇ ಆ ಪರಬ್ರಹ್ಮದ ಒಂದು ಕಾರ್ಯವಾಗಿದೆ.
ಆರುನೂರ ಮೂವತ್ತೈದನೆಯ ನಾಮ ಗೌರಿ. ಗೌರಿ ಸ್ವರೂಪಿ, ಗೌರವರ್ಣದ ಅಂದರೆ ಶುಭ್ರ ಶ್ವೇತ ಕಾಂತಿಯಿಂದ ಹೊಳಿತಾ ಇದ್ದಾಳೆ ಆ ದೇವಿ. ವಿಷ್ಣುವಿನ ಸಹೋದರಿಯಾದಂತಹ ಶ್ರೀದೇವಿ ಶ್ಯಾಮಲ ವರ್ಣದವಳಾಗಿದ್ಲು. ಅನಂತರ ತಪಸ್ ಮಾಡಿ ಹಿಮವಂತನ ಪುತ್ರಿಯಾಗಿ ಜನಿಸಿ ಗೌರವರ್ಣವನ್ನು ಪಡೆದ್ಲು. ಹಾಗಾಗಿ ಗೌರಿ ಅನ್ನೋ ಹೆಸರು ಬಂತು. ಗೌರಿ ಗೌರಾಂಗ ದೇಹತ್ವಾತ್ ಅಂತ ಮಹಾವಾಸಿಷ್ಠದಲ್ಲಿ ಹೇಳೋರಂತೆ ಗೌರವರ್ಣವನ್ನು ಹೊಂದಿರೋದ್ರಿಂದ ಗೌರಿ ಅನ್ನೋದು ಈಕೆಯ ಹೆಸರಾಯಿತು. ಇದ್ರ ಬಗ್ಗೆ ದೇವಿ ಪುರಾಣದಲ್ಲಿ ಒಂದು ಉಲ್ಲೇಖ ಇದೆ. ಯೋಗಾಗ್ನಿನಾತು ಯಾದಗ್ಧ ಪುನರ್ಜಾತ ಹಿಮಾಲಯಾತ್ ಶಂಖ ಕುಂದೇಂದ ವರ್ಣ ಚೈತ್ಯತೋ ಗೌರಿ ಇತಿ ಸಾ ಸ್ಮೃತ. ಯೋಗಾಗ್ನಿಯಿಂದ ದಗ್ಧಳಾಗಿ ದಕ್ಷನ ಪುತ್ರಿಯಾಗಿ ಜನಿಸಿ ಆ ದಾಕ್ಷಾಯಿಣಿ ಯೋಗಾಗ್ನಿಯಿಂದ ದಗ್ಧಳಾಗ್ತಾಳೆ. ಅನಂತರ ಪುನಃ ಹಿಮವಂತನ ಪುತ್ರಿಯಾಗಿ ಜನಿಸಿ ಶಂಖ, ಕುಂದಪುಷ್ಪ, ಚಂದ್ರ ಇವುಗಳ ವರ್ಣವನ್ನು ಹೊಂದಿರೋದ್ರಿಂದ ಆಕೆಯನ್ನು ಗೌರಿ ಅಂತ ಜಗತ್ತು ಕರೀತು. ಹಾಗೆ ಕಾನ್ಯಕುಬ್ಜದ ಅಧಿಷ್ಠಾತೃ ದೇವಿಗೆ ಗೌರಿ ಅನ್ನೋ ಹೆಸರಿದೆ. ಆರುನೂರ ಮೂವತ್ತಾರನೆಯ ನಾಮ ಗಂಧರ್ವ ಸೇವಿತ, ಗಂಧರ್ವರಿಂದ ಸೇವಿಸಲ್ಪಡುವಂಥವಳು. ಗಂಧರ್ವರು ಅಂದರೆ ಗಾನಕ್ಕೆ ಪ್ರಸಿದ್ಧಿ. ದಿವ್ಯ ಗಾನದ ಮೂಲಕ ಗಂಧರ್ವರು ದೇವಿಯನ್ನು ಸ್ತುತಿಸಿ ಪೂಜಿಸ್ತಾರೆ. ಗಾನವಿದ್ಯೆ ಗಂಧರ್ವರ ಅಧೀನವಾಗಿದೆ. ಸುಮಧುರ ಗಾನದಿಂದ ಮಾಡುವಂತಹ ನಾದೋಪಾಸನೆಯಿಂದ ಸಂತೋಷವನ್ನು ಹೊಂದ್ತಾಳೆ ಆ ಶ್ರೀಮಾತೆ. ನಾದೋಪಾಸನೆಯಿಂದಲೇ ದೈವ ಸಾಕ್ಷಾತ್ಕಾರವನ್ನು ಕಂಡಂತಹ ಹಲವಾರು ಮಹನೀಯರನ್ನು ನಾವು ಕಾಣ್ತೀವಿ. ಆ ನಾದದ ಒಂದು ಮಾಧುರ್ಯಕ್ಕೆ ಮಾತೆ ಸೋತು ಆ ಸಾಧಕರನ್ನು, ಆರಾಧಕರನ್ನು ಅವರಿಗೆ ಬೇಕಾದಂತಹ ವರವನ್ನು ನೀಡಿ ಆಶೀರ್ವದಿಸ್ತಾಳೆ ತಾಯಿ. ಆರುನೂರ ಮೂವತ್ತೇಳನೆಯ ನಾಮ ವಿಶ್ವಗರ್ಭ. ವಿಶ್ವವನ್ನೇ ತನ್ನ ಗರ್ಭದಲ್ಲಿ ಧರಿಸಿರುವಂಥವಳು, ಸಮಸ್ತ ಬ್ರಹ್ಮಾಂಡದ ಜನನಿಯ ಮಾತೆ. ಪರಾಶಕ್ತಿಯಾಗಿ, ಪರಂಜ್ಯೋತಿಯಾಗಿ, ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಮಾತೆ ಸೃಷ್ಟಿ ಮಾಡಬೇಕು ಅಂತ ಸಂಕಲ್ಪಿಸಿ ತಾನೇ ಸರ್ವವೂ ಆಗಿ ಸರ್ವಕ್ಕೂ ಆಧಾರವನ್ನು ನೀಡಿ ಅದರ ಒಡತಿಯೂ ಸಹ ಆಗಿದ್ದಾಳೆ. ಹಾಗೆ ಲಯದ ಸಂದರ್ಭದಲ್ಲಿ ಸಮಸ್ತ ವಿಶ್ವವನ್ನು ಉಪಸಂಹರಿಸಿ ಬೀಜ ರೂಪವಾಗಿರಿಸಿ ತನ್ನಲ್ಲಿ ಐಕ್ಯಗೊಳಿಸ್ಕೊಳ್ಳೋಳು ಸಹ ಆ ಜಗನ್ಮಾತೆನೆ.
ಆರುನೂರ ಮೂವತ್ತೆಂಟನೆಯ ನಾಮ ಸ್ವರ್ಣಗರ್ಭ, ಹಿರಣ್ಯಗರ್ಭರೂಪಿ. ಸಮಸ್ತ ಬ್ರಹ್ಮಾಂಡವನ್ನೇ ತನ್ನ ಒಡಲಲ್ಲಿ ಧರಿಸಿದೆ ಆ ಮಾತೆಯ ಗರ್ಭ. ಇದು ಸ್ವಯಂ ಪ್ರಕಾಶವಾಗಿರುವಂಥದ್ದು. ಜಲ ಮತ್ತು ಭೂಮಿ ಸೃಷ್ಟಿಯಾಗೋದಕ್ಕಿಂತ ಮುಂಚೆ ತೇಜಸ್ ತತ್ವದಲ್ಲಿ ಸಕಲ ಬ್ರಹ್ಮಾಂಡನೂ ಇರೋದರಿಂದ ಸ್ವರ್ಣಗರ್ಭ, ಹಿರಣ್ಯಗರ್ಭ ಅಂತ ಅದನ್ನು ಹೇಳಲ್ಪಟ್ಟಿದೆ. ಶೋಭನವಾದ ಮಂತ್ರಗಳು ಯಾರ ಗರ್ಭದಲ್ಲಿರುವುದೋ ಆಕೆಯೇ ಸ್ವರ್ಣಗರ್ಭಳು. ಆರುನೂರ ಮೂವತ್ತೊಂಬತ್ತನೆಯ ನಾಮ ಅವರದ, ರಾಕ್ಷಸರನ್ನು ಸಂಹರಿಸಿದವಳು. ಅವರ ಅಂದರೆ ದುಷ್ಟ ಸ್ವಭಾವವನ್ನು ಹೊಂದಿರುವಂತಹ ರಾಕ್ಷಸರು, ದಾ ಅಂದರೆ ಸೀಳೋಳು, ಅಂದರೆ ದುಷ್ಟ ಅಸುರರನ್ನು ನಿಗ್ರಹಿಸೋಳು ಮಾತೆ. ನಮ್ಮ ಒಳಗಿರುವಂತಹ ಆಸುರೀ ಗುಣಗಳನ್ನು ನಾಶಪಡಿಸಿ ಶುದ್ಧ ಸತ್ವಗುಣವನ್ನು ದಯಪಾಲಿಸೋಳು ಆ ದೇವಿ. ಮಾತೆಯ ಕೃಪೆಗೆ ನಾವು ಪಾತ್ರರಾದರೆ ನಮ್ಮೊಳಗಿರುವಂತಹ ದುಷ್ಟ ಚಿಂತನೆಗಳು ತಾವಾಗೇ ದೂರ ಹೋಗುತ್ತೆ. ಬೆಳಕಿದ ಕಡೆ ಕತ್ತಲೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಆ ಮಾತೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರನಾದಂತಹ ವ್ಯಕ್ತಿಯಲ್ಲಿ ತಮೋಗುಣಗಳು ಬರೋದಕ್ಕೆ ಸಾಧ್ಯ ಇಲ್ಲ. ದೇವತೆಗಳು ಪ್ರಾರ್ಥನೆ ಮಾಡಿದಾಗೆಲ್ಲ ಅವತರಿಸಿದಂತಹ ಮಾತೆ ಆ ರಾಕ್ಷಸರನ್ನು ಸಂಹಾರ ಮಾಡಿ ದೇವತೆಗಳ ಕಷ್ಟವನ್ನು ಪರಿಹಾರ ಮಾಡಿದಾಳೆ. ಭಕ್ತರು ಆರ್ತರಾಗಿ ಬೇಡಿಕೊಂಡಾಗೆಲ್ಲ ಅವರ ಕಷ್ಟಗಳನ್ನು ಪರಿಹರಿಸೋಳೆ ಆ ಜಗನ್ಮಾತೆ. ಮಗು ಅಮ್ಮ ಅಂತ ಅತ್ರೆ ತಾಯಿ ಏನೇ ಕೆಲಸ ಇದ್ದರೂ ಓಡಿ ಬಂದು ಆ ಮಗುವನ್ನು ಎತ್ಕೋತಾಳೆ, ಅದರ ಕಷ್ಟವನ್ನು ಗಮನಿಸ್ತಾಳೆ, ದುಃಖವನ್ನು ನಿವಾರಿಸ್ತಾಳೆ, ಹಸಿವನ್ನು ನಿವಾರಿಸ್ತಾಳೆ, ಅದನ್ನು ಸಂತೈಸ್ತಾಳೆ. ಹಾಗೆ ಇಡೀ ಬ್ರಹ್ಮಾಂಡದ ಜನನಿಯಾಗಿರುವಂತಹ ಮಾತೆ ತನ್ನ ಸೃಷ್ಟಿಗೆ ಸ್ಪಂದಿಸದೇ ಇರೋಕ್ಕೆ ಸಾಧ್ಯವಾ? ನಾವು ಜಗತ್ತಿನಲ್ಲಿ ನೋಡುವಂತಹ ಲೌಕಿಕ ಮಾತೆಗೆ ಎಷ್ಟೊಂದು ಗುಣಗಳ ವಾತ್ಸಲ್ಯ, ಪ್ರೀತಿ, ಮಮತೆ ಇವೆಲ್ಲ ಇರುವಾಗ ಇಡೀ ಬ್ರಹ್ಮಾಂಡದ ಜನನಿ, ಆ ಮಾತೆಯರಿಗೂ ಮಾತೆ ಆಗಿರುವಂತಹ ಆ ಜಗನ್ಮಾತೆಗೆ ಇನ್ನೆಷ್ಟು ಕರುಣೆ, ಇನ್ನೆಷ್ಟು ಸಹನೆ, ಇನ್ನೆಷ್ಟು ತಾಳ್ಮೆ, ಪ್ರೀತಿ ಇರಬಹುದು ತನ್ನ ಜೀವರಾಶಿಯ ಮೇಲೆ. ಹಾಗೆ ಭಕ್ತರು ಯಾವಾಗ ಆರ್ತರಾಗಿ ಬೇಡ್ಕೋತಾರೆ, ತಾಯಿ ನಿನ್ನ ಸಾಕ್ಷಾತ್ಕಾರ ನಮಗೆ ಬೇಕು ಅಂತ ಬೇಡ್ಕೋತಾರೆ, ಆ ಸಾಕ್ಷಾತ್ಕಾರಕ್ಕಾಗಿ ಹಂಬಲಿಸ್ತಾರೆ. ಆಗ ತಾನಾಗಿ ಬಂದು ಆ ಭಕ್ತರನ್ನು ಸಲಹುವವಳು ಜಗನ್ಮಾತೆ.
ಮಾತೆಯ ಕೃಪೆಗೆ ನಾವು ಪಾತ್ರರಾದರೆ ಸಾಕು, ನಮ್ಮೆಲ್ಲ ದುರಿತಗಳನ್ನು ದೂರಪಡಿಸುವಂಥವಳು ಆ ಜಗನ್ಮಾತೆ. ಆದರೆ ಅದಕ್ಕಾಗಿ ಮಾತೆಯ ಕೃಪೆಯನ್ನು ಪಡೆಯುವ ಕಡೆಗೆ ನಮ್ಮ ಗಮನ ಇರಬೇಕು. ಆ ಮಾತೆಯ ಕೃಪೆ ನಮಗೆ ಸಿಗಬೇಕಾದ್ರೆ ಏನು ಮಾಡಬೇಕು? ನಾವು ಅಂತಹ ಕಾರ್ಯಗಳನ್ನೇ ಮಾಡಬೇಕು. ನಾವು ಸದಾ ಸಚ್ಚಿಂತನೆಯನ್ನೇ ಮಾಡಬೇಕು, ಸತ್ಕರ್ಮಗಳಲ್ಲೇ ನಿರತರಾಗಿರಬೇಕು. ಮನಸ್ಸಿನೊಳಗಿರುವಂತಹ ಕ್ರೋಧ, ಅಹಂಕಾರ, ವೈಮನಸ್ಯ, ಮತ್ಸರ ಇವುಗಳನ್ನೆಲ್ಲ ದೂರ ಮಾಡಿ, ಪ್ರಪಂಚವೆಲ್ಲವೂ ಆ ಜಗನ್ಮಾತೆಯ ಸೃಷ್ಟಿ. ಹಾಗಾಗಿ ನಾನು ಯಾರಂತಾನೇ ದ್ವೇಷಿಸೋಕ್ಕೆ ಸಾಧ್ಯ? ಎಲ್ಲವೂ ಆ ಪರಬ್ರಹ್ಮ ಸೃಷ್ಟಿ, ಹಾಗೆ ಎಲ್ಲವೂ ನನ್ನಂತೆಯೇ ಅನ್ನೋ ಭಾವದಿಂದ ನಾವು ಕಂಡಾಗ ನಮ್ಮ ಮನಸ್ಸು ತಾನೇ ತಾನಾಗಿ ಸಮಾಧಾನ ಸ್ಥಿತಿಯಲ್ಲಿರುತ್ತೆ, ಸಾತ್ವಿಕ ಭಾವವನ್ನು ಹೊಂದಿರುತ್ತೆ. ಯಾವಾಗ ಮನಸ್ಸು ಸಾತ್ವಿಕ ಭಾವವನ್ನು ಹೊಂದತ್ತೆ, ಆಗ ತತ್ವ ನಮ್ಮಲ್ಲಿ ನೆಲೆಗೊಳ್ಳತ್ತೆ. ಯಾವಾಗ ತತ್ವವನ್ನು ನಾವು ಅರ್ಥೈಸ್ಕೋತೀವಿ, ಆಗ ಸತ್ಯದ ಕಡೆಗೆ ನಮ್ಮ ಪಯಣ ಪ್ರಾರಂಭವಾಗತ್ತೆ. ಹಾಗೆ ಮನಸ್ಸನ್ನು ಮೊದಲು ಹದಗೊಳಿಸ್ಬೇಕು. ಹೀಗೆ ರೈತ ಒಂದು ಬೀಜವನ್ನು ಬಿತ್ತಬೇಕಾದ್ರೆ ತನಗಿಷ್ಟ ಬಂದಾಗ ಹೋಗಿ ಬಿತ್ಬಿಡಲ್ಲ. ಮಳೆ ಬರಬೇಕು, ಭೂಮಿ ಹದವಾಗಬೇಕು, ನೀರು ಕುಡಿದ್ಬೇಕು, ಅನಂತರ ಭೂಮಿಯನ್ನು ಅವನು ಹದಗೊಳಿಸ್ತಾನೆ, ಮಣ್ಣನ್ನು ಹದಗೊಳಿಸ್ತಾನೆ. ಆಮೇಲೆ ಅದಕ್ಕೆ ಬೀಜವನ್ನು ಬಿತ್ತಿದಾಗ ಆ ಬೀಜ ಬೇರೂರಿ ಮೊಳಕೆಯೊಡೆಯೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ನಮ್ಮ ಮನಸ್ಸನ್ನು ನಾವು ಮೊದಲು ಹದಗೊಳಿಸ್ಕೊಂಡು ಆ ಮಾತೆಯಲ್ಲಿ ನೆಲೆಸಕ್ಕೆ ಬೇಕಾದಂತಹ ಒಂದು ವೇದಿಕೆಯನ್ನು ನಾವು ಸಿದ್ಧಪಡಿಸ್ಕೊಂಡು ಮಾತೆಯ ಕಡೆಗೆ ನಾವು ಸಾಗತೊಡಗಿದ್ರೆ ತನ್ನೆಲ್ಲ ಜೀವರಾಶಿಗಳನ್ನು ತನ್ನೆಡೆಗೆ ಸೆಳೆದುಕೊಳ್ಳುವಂತಹ ಒಂದು ಔದಾರ್ಯ, ಒಂದು ವಿಶಾಲ ಭಾವ ಆ ಜಗನ್ಮಾತೆಗಿದೆ. ಹಾಗೆ ನಮ್ಮೆಲ್ಲರ ಪಯಣ ಆ ಮಾತೆಯ ಸಾಕ್ಷಾತ್ಕಾರದೆಡೆಗೆ ಇದ್ದಾಗ ಮಾತ್ರ ನಾವು ಮನುಷ್ಯರಾಗಿದ್ದಕ್ಕೂ ಸಾರ್ಥಕವಾಗತ್ತೆ. ಜಗನ್ಮಾತೆಯೇ ಕೊಟ್ಟಿರುವಂತಹ ಜನ್ಮ, ಇದನ್ನು ಯಾವುದಕ್ಕಾಗಿ ನಾವು ಉಪಯೋಗಿಸೋಣ ಅಂದರೆ ಆ ಮಾತೆಯ ಸಾಕ್ಷಾತ್ಕಾರಕ್ಕಾಗಿ. ಆ ಜಗನ್ಮಾತೆ ನೀಡಿರುವಂತಹ ವಾಕ್ ಶಕ್ತಿ ಯಾವುದಕ್ಕಾಗಿ ಉಪಯೋಗಿಸ್ಬೇಕು? ಆ ಮಾತೆಯನ್ನು ಸ್ತುತಿಸುವುದಕ್ಕಾಗಿ. ಮಾತೆಯ ಕರುಣೆಯಿಂದ ಲಭ್ಯವಾಗಿರುವಂತಹ ಈ ಶರೀರ, ಇದನ್ನು ಯಾವುದಕ್ಕಾಗಿ ಉಪಯೋಗಿಸ್ಬೇಕು? ಧರ್ಮ ಸಾಧನೆಗಾಗಿ. ಹೀಗೆ ನಾವು ಚಿಂತನೆ ಮಾಡ್ತಾ ಹೋದರೆ ನಾವೆಲ್ಲರೂ ಸಹ ಆ ಪರಂಧಾಮಕ್ಕೆ ತಲುಪುವುದರಲ್ಲಿ ಅನುಮಾನವಿಲ್ಲ. ಒಂದೊಂದೇ ನಾಮದ ಅರ್ಥವನ್ನು ಗ್ರಹಿಸ್ತಾ ಮಾತೆಯ ಕಡೆಗೆ ನಮ್ಮ ಪಯಣವನ್ನು ಸಾಗಿಸೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.